news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸರ್ಕಾರಿ ಆಸ್ತಿಗಳಿಗೆ ಯಾವುದೇ ರಕ್ಷಣೆ ಇಲ್ಲದಂತಾಗಿದೆಅಕ್ರಮಒತ್ತುವರಿಯಾದ ಸರ್ಕಾರಿ ಆಸ್ತಿಗಳ ಬಗ್ಗೆ ದೂರು ನೀಡಿದ್ರೂ ಅಧಿಕಾರಿಗಳ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನದಿಂದ ನೀಡುತ್ತಿರುವ ದೂರುಗಳು ಮೂಲೆ ಹಿಡಿಯುತ್ತಿದೆ. ನೆಲಮಂಗಲ ತಾಲೂಕಿನ ದೊಡ್ಡಬೆಲೆ ಗ್ರಾಮದ ಸರ್ವೆ ನಂಬರ್ ಮೂವತ್ತೆಂಟರಲ್ಲಿ ಸರ್ಕಾರಿ ಸಾರ್ವಜನಿಕ ಸ್ಮಶಾನ ಜಮೀನು ಅನಧಿಕೃತವಾಗಿ ಒತ್ತುವರಿಯಾಗಿರುತ್ತದೆ. ಈ ಹಿಂದೆ ಅಧಿಕಾರಿಗಳ ತನಿಖೆಯ ಮೇರೆಗೆ ಅನಧಿಕೃತ ಒತ್ತುವರಿ ಎಂದು ಸಾಬೀತುಗೊಂಡಿರುತ್ತೆ. ಇದರ ಸಲುವಾಗಿ ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ಅಮೃತ ಜಯರಾಮ್ ಅವರು ನೆಲಮಂಗಲ ತಹಶೀಲ್ದಾರ್ ಅವರಿಗೆ ದೂರು ನೀಡಿರುತ್ತಾರೆ. ದೂರು ನೀಡಿ ಒಂದು ತಿಂಗಳು ಕಳೆದರೂ ಕೂಡ ನೆಲಮಂಗಲ ತಹಶೀಲ್ದಾರ್ ಅವರು ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಇವರ ಈ ಬೇಜವಾಬ್ದಾರಿತನ ಹಾಗೂ ಕರ್ತವ್ಯ ಲೋಪವನ್ನ ಖಂಡಿಸಿ ಶ್ರೀಮತಿ ಅಮೃತ ಜಯರಾಮ್ ಅವರು ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ದೂರು ನೀಡಿ ಸರ್ಕಾರಿ ಸ್ಮಶಾನ ಜಾಗ ಅನಧಿಕೃತ ಒತ್ತುವರಿಯಾಗಿದ್ದು ಸಾಬೀತಾಗಿದ್ದು ಕೂಡ ಯಾವುದೇ ಕ್ರಮ ಪಾಲಿಸದೇ ಇರುವ ನೆಲಮಂಗಲ ತಹಶೀಲ್ದಾರ್ ಹಾಗೂ ರಾಜಸ್ವ ನಿರೀಕ್ಷಕರು ಹಾಗೂ ವಿಲೇಜ್ ಅಕೌಂಟೆಂಟ್ ಅವರನ್ನ ಇವರನ್ನ ಸೂಕ್ತ ಕಾನೂನು ತನಿಖೆಗೆ ಒಳಪಡಿಸಿ ಬೇಜವಾಬ್ದಾರಿತನ ಹಾಗೂ ಕರ್ತವ್ಯ ಲೋಪವೆಸಗುತ್ತಿರುವ ಹಿನ್ನೆಲೆಯಲ್ಲಿ ಅಮಾನತುಗೊಳಿಸುವಂತೆ ದೂರು ನೀಡಿ ಮನವಿ ಮಾಡಿದ್ದಾರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.